Hi friends, welcome back to my channel. ಹೇಗಿದ್ದೀರಿ ಎಲ್ಲ? ಸೊ ಇವತ್ತು ನಾನು ನಮ್ಮ ಮನೆ ಹಿಂದಿನ ಒಂದು ಹಿತ್ತಲದ ಒಂದು ತೋಟವನ್ನು ತೋರಿಸ್ತೀನಿ. ಸೊ ಇಲ್ಲಿ ನಾವು ಹಿತ್ತಲದಾಗ ಗಿಡಗಳು ಮತ್ತು ಹೂವಿಂದು ಮತ್ತು ಕೆಲವು ಔಷಧಿ ಬಳ್ಳಿಗಳನ್ನು ಕೂಡ ಹಾಕಿದ್ದೀವಿ. ಅವು ಯಾವ್ಯಾವ ಮತ್ತು ಹಣ್ಣಿನ ಗಿಡನೂ ಅದಾವ. ಯಾವ್ಯಾವ ಹಣ್ಣು, ಯಾವ್ಯಾವ ಒಂದು ಹೂವಿನ ಗಿಡ ಹಾಕೀವಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಫಸ್ಟ್ ಇದು ನಿಂಬೆ ಗಿಡ. ಇದು ಇನ್ನೂ ಚಿಕ್ಕದಿದೆ. ಒಂದು ಅಲ್ಲಿ ದೊಡ್ಡದದ, ಅದರಲ್ಲಿ ಇನ್ನೂ ಕಾಯಿ ಆಗಿಲ್ಲ. ಇದರಲ್ಲೂ ಕೂಡ ಇನ್ನೂ ಕಾಯಿ ಹಿಡ್ದಿಲ್ಲ. ನೆಕ್ಸ್ಟು ಇದು ಕನಕಾಂಬ್ರಿ. ಸೊ ಕನಕಾಂಬ್ರಿ ಹೂಗಳೇ ಭಾಳ ಆಗ್ತವೆ, ಚಂದ ಆಗ್ತಾವೆ ನೋಡ್ರಿ. ಇನ್ನು ಇವತ್ತು ಅಷ್ಟೊಂದು ಹಿಡ್ದಿಲ್ಲ. ಆ ಸೈಡ್ ಇನ್ನೊಂದು ಸೈಡ್ ಇದೆ, ಅಲ್ಲಿ ತುಂಬ ಆಗ್ತವೆ. ಇಲ್ಲಿ ನೋಡ್ರಿ, ಶಾವಂತಿ ಗಿಡ ಹಾಕಿದ್ದೀವಿ. ಇವಾಗ ಹೂವು ಹಿಡ್ದಿಲ್ಲ, ಆದರೆ ಹೂವುಗಳಾದರೆ ತುಂಬ ಚೆನ್ನಾಗಿ ಆಗ್ತವೆ. ಅವು ಪಿಂಕ್ ಕಲರ್ ಆಗ್ತವೆ, ವೈಟ್ ಆಗ್ತವೆ, ಯೆಲ್ಲೋ ಕಲರಲ್ಲೇ ಆಗ್ತವೆ. ಇವಾಗ ಸೀಸನ್ ಅಲ್ಲ, ಹಂಗಾಗಿ ಹೂವುಗಳು ಬಿಟ್ಟಿಲ್ಲ. ಇಲ್ಲಿ ಒಂದು ನೋಡ್ರಿ ಕರ್ಬೇವಿನ ಗಿಡ ಅದ. ಇಲ್ಲಿನೂ ಕನಕಾಂಬ್ರಿ ಗಿಡಗಳದಾವ ನೋಡ್ರಿ. ಒಂದು ತುಳಸಿ ಗಿಡ ಅದ ಕನಕಾಂಬ್ರಿದು. ಮತ್ತಿಲ್ಲಿ ದಾಸವಾಳದ ಗಿಡ ಕೂಡ ಅದ. ಇದ್ರಾಗೂ ಹೂವುಗಳ ಚೆನ್ನಾಗಿ ಆಗ್ತಾವ. ಕನಕಾಂಬ್ರಿ ಹೂವುಗಳೇ ಭಾಳ ಆಗಿದಾವ. ಇನ್ನು ಬೆಳಗ್ಗೆ ನಾವು ತಗೊಂಡಿವಿ ಅಂದರೂ ಕೂಡ ಎಷ್ಟು ಉಳ್ದಾವ ನೋಡ್ರಿ. ನೆಕ್ಸ್ಟ್ ಬರ್ರಿ, ಆ ಕಡೆ ಇನ್ನೊಂದು ತೋರಿಸ್ತೀನಿ. ಇವು ಕೂಡ ಶಾವಂತಿಗೆ ಹೂ, ಶಾವಂತಿಗೆ ಹೂವಿನ ಗಿಡ ಇದು. ಮತ್ತು ಇಲ್ಲಿ ಪುಂಡಿ ಪಲ್ಯ ಗಿಡ ಅದಾವ. ಇಲ್ಲೂ ಒಂದು ಗಿಡ ಅದ ನೋಡ್ರಿ. ಇದು ಮನೆ ಮುಂದೆ ಶೋಕಿಗೆ ಕೂಡ ಇದನ್ನು ಬೆಳೆಸ್ತಾರೆ. ಮತ್ತು ಈ ಎಲೆಯಿಂದ ಹೊಟ್ಟೆಯೊಳಗೆ ಏನಾದರೂ ಕಿಡ್ನಿ ಹಳ್ಳುಗಳಿದ್ದರೆ ಅದನ್ನು ಕರಗಿಸ್ಕೋದಕ್ಕೆ, ಹೊಟ್ಟೆ ಪೇನ್ ಆಗೋದನ್ನು ಕಡಿಮೆ ಮಾಡೋದಕ್ಕೆ ಈ ಎಲೆನ ಯೂಸ್ ಮಾಡ್ತಾರೆ. ಅಂದರೆ ಈ ಎಲೆಯಿಂದ ಮಿಕ್ಸಿಗೆ ಹಾಕ್ಕೊಂಡು ಆ ನೀರನ್ನು ಕುಡಿತಾರೆ. ಇಲ್ಲಿ ಒಂದು ಮಾವಿನ ಗಿಡ ಅದ ರೀ. ಮತ್ತು ನಿಂಬೆಹಣ್ಣಿನ ಗಿಡನೂ ಅದ ನೋಡ್ರಿ. ಇದೇ ಸ್ವಲ್ಪ ದೊಡ್ಡದದ, ಇದ್ರಾಗ ಕಾಯಿಗಳಾಗ್ತವ.
ಇಲ್ಲಿ ಒಂದು ದೊಡ್ಡದು ಮಾವಿನ ಗಿಡ ಅದ ನೋಡ್ರಿ. ಇದು ಆಗಲೇ ಕಾಯಿ ಆಗಕ್ಕೆ ಬಂದದ, ಅಂದರೆ ಇನ್ನೊಂದು 2 ವರ್ಷ ಆದರೆ ಕಾಯಿಗಳು ಹಿಡಿತಾವ ಇಲ್ಲಿ. ಮತ್ತು ಕಬ್ಬುನು ಹಚ್ಚಿವಿ, ಕಬ್ಬು ಕೂಡ ಚಲೋತ್ನಾಗ ಆಗ್ತಾವ. ಮತ್ತು ಇಲ್ಲೊಂದು ಹೂವಿನ ಗಿಡ ಅದ, ಇದು ಗಂಟಿ ಹೂವು ಅಂತ ಆಗ್ತಾವ, ಯೆಲ್ಲೋ ಕಲರ್ ಹೂವಿನಾಗ ಆಗ್ತಾವ. ಕಬ್ಬು ನೋಡ್ರಿ ಅಷ್ಟೇ ಹತ್ರ ಬೆಳೆದದ. ಇದಕ್ಕೆ ಒಂದು ಅಗಿ ಹಚ್ಚಿದ್ರೆ ಸಾಕು, ಅದರಿಂದ ಒಂದು 4 ಕಬ್ಬುಗಳಾಗ್ತಾವ. ಹಾಗೆ ತುಂಬ ಸ್ವೀಟ್ ಕೂಡ ಅದಾವ ಇವು. ಮತ್ತು ಇದು ಅಲೋವೆರಾ ಜೆಲ್, ಇದನ್ನ ಮುಖಕ್ಕೆ ಕೂಡ ಹಚ್ಕೋತಾರ, ಮತ್ತು ಕೂದಲಿಗೂ ಹಚ್ಕೋತಾರ. ಮತ್ತು ಇಲ್ಲೊಂದು ಎಲೆ ಅದ ನೋಡ್ರಿ, ಇದು ಬೆಸಳೆ ಎಲೆ ಅಂತಾರೆ. ಅಂದರೆ ಇದರಿಂದ ಪಲ್ಯ ಮಾಡ್ತಾರೆ, ತುಂಬ ತಂಪು ಅಂತೇಳಿ ಮುದ್ದೆ ಪಲ್ಯ ಅಂತೇಳಿ ಮಾಡ್ತಾರೆ. ನೈಸ್ ಇದೆ ಅಲ್ಲ. ಎಲ್ಲಿ ನೋಡಿದ್ರು ಬರೇ ನಮ್ಮ ಮನೆ ತುಂಬ ಬರೇ ಶಾವಂತಿಗೆ ಹೂವಿನ ಗಿಡಗಳೇ ಬೆಳೆದ್ಬಿಟ್ಟಾವ ನೋಡ್ರಿ. ಹೆಂಗಾಗ್ಯದ ಮಾವಿನ ಗಿಡ. ಮಾವಿನ ಗಿಡ ಪ್ಲಸ್ ಕಬ್ಬು ಎರಡೂ ಸೇರಿ ಬೆಳೆದಾವ ನೋಡ್ರಿ. ಮತ್ತು ಇಲ್ಲೊಂದು ಹೂವಿನ ಗಿಡನೂ ಅದ, ಅದು ಗಂಟಿ ಹೂವಿನ ಗಿಡ ಅಂತ ಹೇಳಿದ್ನಲ್ಲ, ಅದು ಇಷ್ಟು ಎತ್ತರ ಆಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ ಪುದೀನದ ಎಲೆಗಳದಾವ. ಪುದೀನಾನ ಚಟ್ನಿಗೆ ಅದಕ್ಕೆಲ್ಲ ಬಳಸ್ತಾರೆ. ಇಲ್ಲೊಂದು ಹೂವಿಂದದ ಗಿಡ. ಮತ್ತು ಇಲ್ಲಿ ಎಲೆ ಅಂತ ಹೇಳಿದ್ನೆಲ್ಲ ಹೊಟ್ಟೆ ಪೇನಿಗೆ ಅಂತೇಳಿ, ಸೊ ಈ ಎಲೆನ ಯೂಸ್ ಮಾಡ್ತಾರೆ ನೋಡ್ರಿ. ನೋಡ್ರಿ ಕರ್ಬೇವಿನ ಗಿಡ ಆಗ್ಯದ. ಕರ್ಬೇವಿನ ಗಿಡ ಇದು ಸ್ವಲ್ಪ ದೊಡ್ಡದೇ ಆಗ್ಯದ. ಇದರ ಅಗಿಗಳು ಕೂಡ ಭಾಳ ಹಚ್ಚಾರ, ಅಲ್ಲೊಂದು ಇಲ್ಲೊಂದು. ಇದು ತೆಂಗಿನ ಮರದ ಗಿಡ ದೊಡ್ಡದೇ ಆಗ್ಯದ, ಆದರೆ ಇನ್ನೂ ಕಾಯಿ ಆಗಿಲ್ಲ, ಆಗ್ತವ. ಮತ್ತು ಇದು ಚಿತಾಪತಲ್ ಹಣ್ಣಿನ ಗಿಡ, ಇಲ್ಲಿ ಕೂಡ ಹಣ್ಣುಗಳು ತುಂಬ ಆಗಿದಾವ. ಒಂದು 3-4 ವರ್ಷನೇ ಆಯಿತು ಹಣ್ಣುಗಳಾಗಕತ್ತು. ತುಂಬ ಸ್ವೀಟ್ ಕೂಡ ಇರ್ತವೆ. ಸೊ ಇದಾಗಿತ್ತು ನಮ್ಮನೆಯ ಹಿತ್ತಲಿನ ಒಂದು ಮಿನಿ ತೋಟ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.